ಇವ್ ನಿನಗೆ ಬರ್ಲಿಕ್ಕೆ ಹಾಕೊಟ್ಟಿದ್ನೆ, ನಿಮ್ಮ ಅಣ್ಣಾಗ ಬರ್ಲಿಕ್ಕೆ ಹಾಕೊಟ್ಟಿದ್ನಿ?
ನನಗೆ.
ಮತ್ತು ನೀ ನಿಮ್ಮ ಅಣ್ಣನ ಕೈಯಿಂದ ಯಾಕೆ ಬರ್ಸೊಂಡ್ ಬಂದು?
ಹಾಂ, ಬರಿಬೇಡನ್ನ ಬರ್ದಾನ್ರಿ.
ನೀವು ಹೇಳ್ಬೇಕಲ್ಲ ನಮ್ಮ ಟೀಚರ್ಗಳು ಬಡಿತಾರತ್ತ.
ಹೊಡಿತಾರನ್ನ ಬರ್ದಾನ್ರಿ.
ಹಾಂ.
ಹೊಡಿತಾನನ್ನ ಬರ್ದಾನ.
ಮತ್ತು ನೀ ಬ್ಯಾಡ ಅನ್ಬೇಕಿಲ್ಲ?
ಬ್ಯಾಡ ಅಂದ್ರು ಬರ್ದಾನ.
ಆಯ್ತು, ನಾ ಈಗ ನಿನಗೆ ಬಡ್ಲೇನು ಬೇಡ? ಹಾಂ, ಏನು ಮಾಡಲಿ? ಹಾಂ, ಬಡಿಲಿ? ಹಾಂ, ಬಡಿಲಿ? ಯಾರಿಗೆ ಬಡಿಬೇಕು ನಾ ಈಗ? ಹಾಂ, ನಿನಗೇನು ನಿಮ್ಮ ಅಣ್ಣಾಗ? ಹೈಂದ ಶಿಲಿಸಿದ ನಿನಗೆ ಬಡಿಬೇಕೇನು ನಿಮ್ಮ ಅಣ್ಣಾಗ ಬಡಿಬೇಕು? ಯಾರಿಗೆ ಬಡಿಬೇಕು ಪಟ್ನೆ ಹೇಳು. ಹಾಂ.
ನಮ್ಮ ಅಣ್ಣ.
ನಿಮ್ಮ ಅಣ್ಣಾಗ ಬಡಿಬೇಕು ನಾ ಈಗ? ನಿಮ್ಮ ಅಣ್ಣ ಇಲ್ಲಲ್ಲ, ಹೆಂಗೆ ಮಾಡೋದು? ಹಾಂ, ಈ ಕಡೆ ನೋಡು, ನಿಮ್ಮ ಅಣ್ಣ ಇಲ್ಲಿ ಹೆಂಗೆ ಮಾಡೋದು?
ನನ್ನ ಸಂಜೆ ಕರ್ಕೊಂಡು ಬರ್ಲಕ್ ಬರ್ತಾನೆ.
ಸಂಜಾಳೆ ಕರ್ಕೊಂಡು ಬರ್ತೀನಿ, ಅವಾಗ ನಿಮ್ಮ ಅಣ್ಣಾಗ ಬಡಿಬೇಕು. ನೀ ನಿನಗೆ ಬರಿ ಅಂತ ಹೇಳಿದ್ನಿಲ್ಲ?
ಅವನೇ ಬರ್ದಾನ.
ಅವ ಬರದ್ರ ನೀ ಬ್ಯಾಡ ಅಂತ ಹೇಳೋದು.
ಬ್ಯಾಡನ್ನ ಬರ್ದಾನ್ರಿ.
ಇಲ್ಲ, ನೀನ ಕೊಟ್ಟಿ ಆತ. ನಾಳೆ ಯಾರು ಬರ್ಕೊಂಡ್ ಬರ್ತಾರ?
ನಾನೇ.
ಹೆಂಗ? ಹಾಂ.
ಹಿಂಗೆ.
ಈಗ ಸದ್ ನಾ ಇನ್ಕ ಕಲ್ಸಿನ ನೋಡಿ ನಿನಗ, ಹಂಗೆ ಬರ್ಕೊಂಡು ಬರೋದು ನೋಡು. ನಾನು ಹೇಳ್ತೀನಿ, ಒಟ್ಟ ನಿಮ್ಮ ಅಣ್ಣನ ಕೈಲೇ ಬರ್ಸೊಂಡ್ ಬರಂಗಿಲ್ಲ. ನಿಕ್ಯಾ, ಮನ್ಯಾಗ ಯಾಕೆ ಬರ್ಕೊಂಡ್ ಬಂದಿಲ್ಲ ನೀ? ಹಾಂ.
ಈಗ ಬರ್ತೈತಿ.
ನಿನಗೆ ಮನ್ಯಾಗ ಬರ್ಕೊಂಡ್ ಬಾ ಅಂತ ಹೇಳಿದ್ನಿಲ್ಲ, ಮತ್ತು ನೀ ಯಾಕೆ ಮಾಡಿಲ್ಲ? ಯಾಕೆ ಬರ್ದಿಲ್ಲ?
ಈಗ.
ಈಗ ಯಾಕೆ ಬರಿತೀನಿ? ನಾ ಈಗ ಬರ್ಯಾಕ ಹಾಕಿದ್ನೆ, ನಿನ್ನ ಮನ್ಯಾಗ ಬರ್ಯಾಕ ಹಾಕಿದ್ನಿ.
ನಿನ್ನ
ಮತ್ತು ನೀ ಯಾಕೆ ಬರ್ದಿಲ್ಲ? ಯಾಕೆ ಬರ್ದಿಲ್ಲ? ಇವತ್ತು ನಿನಗೆ ಊಟಕ್ಕೆ ಬಿಡಂಗಿಲ್ಲ. ಏನು ಹೇಳ್ತೀನಿ, ಇವತ್ತು ಊಟಕ್ಕೂ ಹೋಗೋದಿಲ್ಲ, ಆಟ ಆಡಕ್ಕೂ ಹೋಗೋದಿಲ್ಲ, ನಿನ್ನ ಇಲ್ಲೇ ನಿಂದ್ರೋದು. ಹಾಂ, ನಿನಗಿದು ಪನಿಷ್ಮೆಂಟ್. ನಾಳೆ ಹಿಡ್ದು ಅಭ್ಯಾಸ ಮಾಡಿ. ನಾಳೆಯಿಂದ ಬರ್ಕೊಂಬರ್ತೇ ಇಲ್ಲ? ಎಲ್ಲ ಬರ್ಕೊಂಬರ್ತೇನೆ, ಒಂದೇ ಪೇಜ್ ಬರ್ಕೊಂಬರ್ತಿ?
ಎಲ್ಲಾರು.
ನೀ ಯಾಕೆ ಬರ್ದಿಲ್ಲ ಹೇಳ? ಯಾಕೆ ಬರ್ದಿಲ್ಲ? ಹಾಂ, ಸುಮ್ ಬರ್ದಿಲ್ಲ? ಹಾಂ.
ನಾ ನಮ್ಮ ತಮ್ಮಗೆ ಹೇಳೇನ್ರಿ.
ಅವ ಎಡಿ ಹೊಡ್ಲತ್ತಿದ್ರಿ. ಅವ್ನಿಗೆ ಅಭ್ಯಾಸ ಹಾಕೊಟ್ಟಿರ್ತೇನ್ರಿ. ಅವ ಅಲ್ಲಿ ಹೊಡ್ಲಕ್ ಹೋಗಿದ್ರಿ ಮನೆ ಹೋಗನ್ನ ರೀ.
ಹ್ಞೂ
ಅದಕ್ಕೆ ಹೊಡ್ಲಕ್ ಬಾತನ್ರಿ. ನಾನು
ನಿಂದ ಅಭ್ಯಾಸ ಐತೆ ಅಂತ ಹೇಳ್ಬೇಕಲ್ಲ ನೀ.
ನಾ ಹೇಳೇನ್ರಿ. ಸಂಜೆ ರಾತ್ರಿ ಇರ್ತೀಯ, ರಾತ್ರಿ ಕುಲ್ಲ ಇರ್ತೀಯಲ್ಲ ಅಂದನ್ರಿ.
ಮತ್ತು ನೀ ರಾತ್ರಿ ಬರಿಬೇಕಲ್ಲ.
ರಾತ್ರಿ ಎಲ್ಲಾರು ಮಲ್ಕೊಂಡಿದ್ರಿ.
ನೀ ಎಚ್ಚರಿದ್ರು ಎದ್ದು ಬರೀದು.
ಅಂಜಿಕೆ ಬರ್ತದ್ರಿ.
ಅಂಜಿಕೆ ಹಂಗೆ ಮನ್ಯಾಗ ಅಂಜಿಕೆ ಬರ್ತೈತೆ, ಅಂಜಬಾರ್ದ. ಈತರ ಈಗ ಸದ್ದ ಬರ್ ತೋರ್ಸೋದು ನೋಡು.
ಇಲ್ರಿ.
ಆಯಾಸ್ ನೀ ಯಾಕೆ ಬರ್ದಿಲ್ಲ? ಯಾಕೆ ಬರ್ದಿಲ್ಲ? ಪಟ್ನೆ ಮಾತಾಡ.
ನಮ್ಮ ಅಕ್ಕ
ಆ ಜೋರ್ಲೆ.
ನಮ್ಮ ಅಕ್ಕ ನಮ್ಮ ಅಕ್ಕ ಆಗಿತ್ತು ನಾ ಬರ್ದಿಲ್ಲ.
ನಿಂದ ಪೆನ್ ಆಗಿತ್ತೆ, ನಿಮ್ಮ ಅಕ್ಕಂದಾಗಿತ್ತು?
ನಮ್ಮ ಅಕ್ಕ.
ನಿಂದೆಲ್ಲೈತೆ ಪೆನ್? ನೀ ನಿಂದು ಬರಿದೈತೆ ಅಂತ ಹೇಳ್ಬೇಕಿಲ್ಲ? ನಿಂದು ಬರಿದೈತೆ ಅಂತ ಹೇಳ್ಬೇಕಿಲ್ಲ ನೀ? ನಿಮ್ಮ ಅಕ್ಕಗೆ ಕೊಟ್ಟಿ ಪೆನ್ನ, ಮತ್ತೆ ಇಲ್ಲಿ ಸಾಲ್ಯಾಗ ಬಂದ್ರೆ ಬರ್ಕೋತ ಕುಂದ್ರಬೇಕಿಲ್ಲ? ಆ ಆಟ ಆಡ್ಲಕ್ಕೆ ಹೋಗೋದು? ಮತ್ತು ನಾನು ನಿನಗೆ ನೀ ಬರ್ದಿಲ್ಲ, ಏನು ಮಾಡ್ಲಿ ಈಗ? ಏನು ಮಾಡಬೇಕು? ಹಾಂ, ಬರೀ ಹೊಡೀರಿ ಅಂದ್ರೆ ಹೆಂಗ? ಇವು ಬರ್ದಾರ ಯಾರು ಇತ್ರನ್ನೆಲ್ಲ ಕೆಳಗಿನ? ಹಾಂ, ಯಾರು ಬರ್ದಾರ? ಹಾಂ, ನಿಮ್ಮ ಅಕ್ಕ ಬರ್ದ್ರ ನೀ ಏನು ಮಾಡ್ತಿ? ಏ, ಯಾರು ನಿಮ್ಮ ಅಕ್ಕಗಳ ಕಡೆಯಿಂದ ಬಡಿಸೋಳುದಿಲ್ಲ, ನೀವ ಬರೀದು. ಈಗ ಸದ್ ನಿನಗೆ ರೆಸ್ಟಿಗೆ ಬಿಡಂಗಿಲ್ಲ, ಊಟಕ್ಕೂ ಬಿಡಂಗಿಲ್ಲ, ಆಡ್ಲಕ್ಕೂ ಬಿಡಂಗಿಲ್ಲ. ಇದನ್ನ ಬರ್ಕೋತ ಕುಂದ್ರದು.
ನಾ ಇವು ಬರ್ದು ಓದ್ತೀನಿ.
ಹಾಂ, ನಿಂದೇನಾಯ್ತು? ಯಾಕೆ ಬರ್ದಿಲ್ಲ?
ಟೀಚರ್ ಟೀಚರ್ ಮಂಕಿ.
ಇವು ಬರ್ದಿಲ್ಲ. ಹಾಂ, ಮತ್ತು ಮನ್ಯಾಗಿತ್ತಲ್ಲ, ಎಲ್ಲೈತಿ? ಮನ್ಯಾಗಿಲ್ಲ ಒಂದು ಪೆನ್ನ ಅದಾವಿಲ್ಲ ಮನ್ಯಾಗ? ಮನ್ಯಾಗ ಅದಾವಿಲ್ಲ ಪೆನ್ನ? ಪಪ್ಪಗಳ ಕಡೆ ಇರ್ತಾವಲ್ಲ. ಮತ್ತು ನೀ ಯಾಕೆ ಬರ್ದಿಲ್ಲ? ನೀನೇನು ಹೇಳೀನಿ? ಬರ್ಕೊಂಡು ಬಾ ಅಂತ ಹೇಳಿನಿಲ್ಲ? ಹಾಂ, ಮತ್ತು ಬರ್ಕೊಂಡು ಯಾಕೆ ಬಂದಿಲ್ಲ? ಯಾಕೆ ಬರ್ಕೊಂಡು ಬಂದಿಲ್ಲ? ಯಾಕೆ ಬರ್ಕೊಂಡು ಬಂದಿಲ್ಲ? ಯಾಕೆ ಬರ್ಕೊಂಡು ಬಂದಿಲ್ಲ? ಯಾವಾಗ ಬರೆಯವ? ಹಾಂ, ಬರೇ ಎಲ್ಲ ಹೀಗೆ ಬರೆದ್ರೆ ಹೆಂಗ? ಹಾಂ, ಏ ಮತ್ತೆ ಯಾರು ಬರ್ದಿಲ್ಲ? ಕೈ ತೆಗಿ. ಮತ್ತೆ ಯಾರ್ಯಾರು ಬರ್ದಿಲ್ಲ?
ಹಾ ಧ್ರುವ, ಬರ್ದೇ ಇಲ್ಲ ನೀ? ಹಾ, ಇನ್ನೊಂದು ತೊಂಬ.
ಬಂದಿದ್ರಿ, ಹೊಳ್ಳಿ ಹೋಗೇನ್ರಿ ಮನೆಗೆ.
ಇವ್ ಯಾರು ಬರೆಯೋರು?
ಬರಕ್ ಬರ.
ಹಾ, ಬರ್ತಾವು.
ಬರಕ್ ಬಲ.
ಮತ್ ನೀ ಕಲ್ಕೊಂಡ್ರೆ ಬರುವು. ನಾ ಇವಾಗ ನಿನಗೆ ನಾನು ನಿಂಗೆ ಬರ್ಸಿನ ಇಲ್ಲ ಬೋರ್ಡ್ ಮ್ಯಾಗ ನಿನ್ನೆ. ಮತ್ತು ನೀ ಹಂಗೆ ಬರಿಬೇಕಿಲ್ಲ? ಹಾಂ, ಬರ್ಲ್ಯಾಕ ಬರ್ತಾವು. ಬರ್ತೇ ಇಲ್ಲ? ಯಾವಾಗ?
ಮನೆ ಬರ್ಕೊಂಡ್ ಬರ್ತೀನಿ.
ಮನ್ಯಾಗ ಬರ್ಕೊಂಬರ್ತಿ? ಯಾರ ಕಡೆಯಿಂದ ಬರ್ಕೊಂಬರ್ತಿ?
ನಾ ಒಬ್ಬನೇ ಬಡತ್ತೀನಿ.
ಹಾಂ, ನೀವು ಒಬ್ಬನ ಬರಿತಿಲ್ಲ? ಗುಡ್. ನೀವು ಒಬ್ಬನ ಬರೀದು, ಯಾರ ಕಡೆಯಿಂದ ಬರ್ಸೋಳಂಗಿಲ್ಲ. ಹಾಂ.